ನೋಡಿ, ರಾತ್ರಿ ನನಗೆ 11:45ಲ್ಲಿ ಒಂದು ಮೆಸೇಜ್ ಬಂತು. ಅದನ್ನು ಕ್ಲಿಕ್ ಮಾಡಿದ್ದಕ್ಕೆ ನೋಡಿ ನನಗೆ ಎಷ್ಟು ದುಡ್ಡು ಬಂದಿದೆ ನೋಡಿ. ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ತುಂಬ ಮೋಸ ಆಗ್ತಿದೆ. ಜನ ಕಷ್ಟಪಟ್ಟು ದುಡ್ದು ತಿನ್ನೋದಕ್ಕೆ ತುಂಬ ಸೋಂಬೇರಿತನ ಆಗೋಗ್ತಾ ಇದ್ದಾರೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಅಣ್ಣನಿಗೆ ಲಾಸ್ಟ್ ಇವಾಗ ಒಂದು 3 ತಿಂಗಳಾಯಿತು, 30,000 ರೂಪಾಯಿ ಹೋಯಿತು. OTP message ಬಂತು, OTP ಹೇಳಿ ಅಂತ ಅಂದರು. ಇವನು ಡ್ರೈವಿಂಗ್ ಮಾಡ್ತಿದ್ದ, ನಮ್ಮ ಅಣ್ಣ ಕಾರ್ ಡ್ರೈವರು, ಡ್ರೈವಿಂಗ್ ಮಾಡ್ತಿದ್ದ, ಗೊತ್ತಾಗಲಿಲ್ಲ ಅವನಿಗೆ. ಸರಿ ಅಂತೇಳಿ ಏನೋ OTP ಅಂತ ಹೇಳಿ ಹೇಳ್ದ. 10,000 ಹೋಯ್ತು, ತಿರ್ಗಾ 10,000 ಹೋಯ್ತು, 30,000 ಹೋಯ್ತು. ನಾನು ಕೂಡಲೇ ನಮಗೆಲ್ಲ ಬೇಜಾರಾಗೋಗಿ ನಾನು ಆ ವಿಡಿಯೋ ಮಾಡಿ ಹಾಕಿದ್ದೀನಿ. ಹೇಗೋಯ್ತು ಏನು ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟವು, ಅದು ಆಗಲಿಲ್ಲ. ಪೊಲೀಸರು ಏನು ಹೇಳಿದ್ರು, ನಾವೇನು ಮಾಡೋಕ್ಕಾಗಲ್ಲ, ನಿಮ್ಮ ತಪ್ಪು ಅಂತ ಹೇಳಿದ್ರು. ಹೌದು, ನಮ್ಮ ತಪ್ಪು ಅದು. ಪಾಪ ಪೊಲೀಸರು ಏನು ಮಾಡ್ತಾರಲ್ವಾ, ಅದೊಂದು ಗ್ಯಾಂಗೇ ಇದೆಯಂತೆ ಆ ಥರ ಮಾಡೋದು. ಇವಾಗ ಏನಕ್ಕೆ ಇದು 3 ತಿಂಗಳದ್ದು ಹಳೆ ವಿಷಯನ ಇವಾಗ ತಿರ್ಗಾ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮಗಳಿಗೆ ಒಂದು ಮೆಸೇಜ್ ಬಂದಿದೆ ರಾತ್ರಿ 11:45ಲ್ಲಿ. ಅದು ನೀವು ತೋರಿಸ್ತೀನಿ, ನಾನು ಆ ಮೆಸೇಜು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಯಾವ ಬ್ಯಾಂಕಿಂದ ಆ ಥರ ಮೆಸೇಜ್ ಮಾಡ್ತಾರೆ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಇದು ಬರುತ್ತೆ ಅಂತ ಯಾವ ಬ್ಯಾಂಕಿಂದ ಹೇಳ್ತಾರೆ ಅಲ್ವಾ? ನೋಡಿ, ನನ್ನ ಮಗಳಿಗೆ ಮೆಸೇಜ್ ಬಂದಿದೆ. ಅವಳು ನಿದ್ದೆಗಣ್ಣಲ್ಲಿ ಏನಾದ್ರು ಕ್ಲಿಕ್ ಮಾಡಿದರೆ ಅವಳದು ಡೀಟೇಲ್ಸು, ಬ್ಯಾಂಕಲ್ಲಿ ಏನಾದ್ರು ಬ್ಯಾಲೆನ್ಸ್ ಇದ್ದಿದ್ರೆ ಪ್ರತಿಯೊಂದು ಹೋಗಿರೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ವಿತ್ ಪ್ರೂಫು. ನಾನು ಯಾವುದು ಹಾಗಾಯಿತು ಅವ್ರದ್ದು ಇವ್ರದ್ದು ಅಂತ ಹೇಳ್ತಿಲ್ಲ. ನನ್ನ ಮಗಳದ್ದಾಗಿರೋದು ವಿತ್ ಪ್ರೂಫ್ ನಿಮಗೆ ತೋರಿಸೋದಕ್ಕೋಸ್ಕರ ಹೇಳಿ ನಾನು ಮಾಡ್ತಾಯಿದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲರೂ ಹುಷಾರಾಗಿರಿ, ಎಲ್ಲರೂ ಜಾಗೃತರಾಗಿರಿ. ಯಾರೇ OTP ಕೇಳಿದ್ರು ಹೇಳಬೇಡಿ. ಯಾವ ಬ್ಯಾಂಕವರು ನಿಮ್ಗೆ OTP ಹೇಳಿ ಅಂತ ಬರಲ್ಲ, ಮತ್ತೇನಿಲ್ಲ. ಮತ್ತು ನೀವೇನಾದರೂ ಆನ್ಲೈನಲ್ಲಿ ಏನಾದರೂ ತೊಗೊಂಡಿದ್ರಿ ಅಂದರೆ ಅವರು ಬಂದು ನಿಮಗೆ ಕೊಡ್ತಾರೆ. ನೀವೇನು ಐಟಮ್ ಬುಕ್ ಮಾಡಿರ್ತೀರ ಆನ್ಲೈನಲ್ಲಿ, ಅದು ಕೈಗೆ ಕೊಡ್ತಾರೆ. ಕೈಗೆ ಕೊಟ್ಟ ಮೇಲೆ ಆ OTP ಹೇಳು ಅಂತಾರೆ. ಆವಾಗ ನೀವು OTP ಹೇಳಿ ಬಿಟ್ಟರೆ, ಅದ್ರ ಬಿಟ್ಟರೆ ನೀವು ಯಾರಿಗೂ OTP ಹೇಳುವಂಥ ಅವಶ್ಯಕತೆ ಇಲ್ಲ ನಿಮಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. OTP ಮೊದಲು ಇವೆಲ್ಲ ಏನೂ ಇರಲಿಲ್ಲ. ಇವಾಗೆಲ್ಲ ಮೊಬೈಲಲ್ಲಿ ಗೂಗಲ್ ಪೇ, ಆ ಪೇ, ಈ ಪೇ ಅಂತ ಬಂದುಬಿಟ್ಟು ಈ OTP OTP ಅನ್ನೋದು ಜಾಸ್ತಿ ಆಗೋಗಿದೆ. ದಯವಿಟ್ಟು ಎಲ್ಲರೂ ಹುಷಾರಾಗಿರಿ, ಎಲ್ಲರೂ ಜಾಗೃತರಾಗಿರಿ. ಈ OTPನ ಯಾರಿಗೂ ಹೇಳಬೇಡಿ. ಮತ್ತು ಏನು ಹುಷಾರಾಗಿರಿ. ಏನೇ ಮೆಸೇಜ್ ಬಂದರೂ ವಾಟ್ಸಪ್ಪಲ್ಲಿ ಬರಲಿ, ಎಲ್ಲೇ ಬರಲಿ, ಕ್ಲಿಕ್ ಮಾಡಬೇಡಿ. ಆ ಲಿಂಕ್ನ ಕ್ಲಿಕ್ ಮಾಡಬೇಡಿ. ಲಿಂಕ್ ಏನಾದ್ರು ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ದುಡ್ಡು ಹೋಯ್ತು. ನಮ್ಮ ಅಣ್ಣನಿಗೆ ಕಂಪ್ಲೇಂಟ್, ನಮ್ಮ ಅಣ್ಣ ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗ ಪೊಲೀಸ್ ಸ್ಟೇಷನ್ಗೆ, ಸರ್ ಪರವಾಗಿಲ್ಲ, ನಿಮ್ಮದು 30,000 ರೂಪಾಯಿ ಲಕ್ಷಾನುಗಟ್ಟಲೆ 20 ಲಕ್ಷ 30 ಲಕ್ಷ ಹೋಗಿರೋರ್ದೆಲ್ಲ ಇದೆ ಸರ್, ನೀವು ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ, ಏನು ಮಾಡೋಕ್ಕಾಗಲ್ಲ ಸರ್ ಅಂದ್ರೆ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಲ್ವಾ. ನಮ್ಗೆ ಅದೇ 30,000 ನಮಗೆ ಜಾಸ್ತಿನೇ. ಇವಾಗ ನನ್ನ ಮಗಳದ್ದು ಆ ಥರ ಏನಾದರೂ ಆಗಿದ್ದರೆ ಹೋಗಿರೋದು ದುಡ್ಡು. ಬನ್ನಿ, ನಾನು ಏನು ಮೆಸೇಜ್ ಬಂತು, ಎಷ್ಟು ಗಂಟೆಗೆ ಬಂತು ಅಂತ ನಾನು ತೋರಿಸ್ತೀನಿ ನೋಡಿ.
ನೋಡಿ, ಈ ಥರ ಮೆಸೇಜ್ ಬಂದಿದೆ. ಎಷ್ಟು ಗಂಟೆ? ರಾತ್ರಿ 11:45ಗೆ ಈ ಥರ ಮೆಸೇಜ್ ಬರುತ್ತಾ ಯಾವುದಾದ್ರೂ SBI ಬ್ಯಾಂಕಿಂದ? ನೋಡಿ, "Dear customer, your SBI rewards points" ಅಂತ ಬಂದಿದೆಯಂತೆ. ಈ ನಮಗೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನಮ್ಮದು ಅಕೌಂಟು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮದೇನು ಅಕೌಂಟಲ್ಲಿ ದುಡ್ಡಿದೆ ಅದೆಲ್ಲ ಮೂರು ಪಂಗನಾಮ ಆಗುತ್ತೆ ನೋಡಿ. ಆಮೇಲೆ ಸೆಪ್ಟೆಂಬರ್ 31ಕ್ಕೆ ಎಕ್ಸ್ಪೈರಿ ಡೇಟ್ ಅಂತ ಬಂದಿದೆ. ಸೆಪ್ಟೆಂಬರಲ್ಲಿ 31ನೇ ತಾರೀಕೇ ಇಲ್ಲ ನೋಡಿ. ಯಾವ ಯಾವ ಥರ ಮೋಸದ್ದು ನಮಗೆ ಮೆಸೇಜ್ಗಳು ಬರುತ್ತೆ. ಬ್ಯಾಂಕಿಂದ ಆದರೆ ಈ ಥರ ಬರಲ್ಲ ನಮಗೆ. ಇಷ್ಟು ದುಡ್ಡು ನಿಮಗೆ, ಅದೇನೋ ರಿವಾರ್ಡ್ ಪಾಯಿಂಟು ಅವೆಲ್ಲ ನೋಡಿ ಈ ಥರ ಬರುತ್ತೆ. ನೀವೇ ಯೋಚನೆ ಮಾಡಿ. ಅದಕ್ಕೆ ದಯವಿಟ್ಟು ನಾನು ಹೇಳೋದು, ಯಾವುದೇ ಮೆಸೇಜ್ ಬಂದ್ರೂ, ಯಾವುದೇ ನಿಮಗೆ ಈ ಥರ ಬಹುಮಾನ ಬಂದಿದೆ, ನಿಮಗೆ ಕೋಟಿ ಬಂದಿದೆ, ಲಕ್ಷ ಬಂದಿದೆ ಅಂದ್ರೂ ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿದ್ರೆ ಹೋಗುತ್ತೆ ನೋಡಿ. ನನ್ನ ಮಗಳಿಗೆ ಮೊನ್ನೆ ರಾತ್ರಿ ಬಂದಿರೋದಿದು. ದಯವಿಟ್ಟು ಈ ವಿಡಿಯೋನ ಯಾರ್ಯಾರಿಗೆ ಶೇರ್ ಮಾಡೋಕ್ಕಾಗತ್ತೆ ಎಲ್ರಿಗೂ, ನಿಮ್ಮ ಫ್ರೆಂಡ್ ಸರ್ಕಲ್ಲು, ಸಂಬಂಧಿಕರು ಯಾರ್ಯಾರಿಗೆ ಶೇರ್ ಮಾಡೋಕ್ಕಾಗತ್ತೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಎಷ್ಟು, ನೋಡಿ, ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೀವೇ ನೋಡ್ತಾ ಇದ್ದೀರಾ, ರಾತ್ರಿ ಬಂದಿರೋದು 23:42ಕ್ಕೆ. ಫೋನ್ ನಂಬರು ಬಂದಿದೆ ನೋಡಿ. ಇದನ್ನ ಇವಳು ಕ್ಲಿಕ್ ಮಾಡಿಲ್ಲ. ನಾವು ತುಂಬ ಹುಷಾರಾಗಿರ್ತೀವಿ. ಯಾಕಂದರೆ ನಾನು ಹೇಳಿದ್ನಲ್ಲ, ನಮ್ಮ ಅಣ್ಣಂದು 30,000 ರೂಪಾಯಿ ಹೋಯ್ತು ಅಂತ. ಅವಾಗಿಂದ ನಾವು ತುಂಬ ಹುಷಾರಾಗಿದ್ದೀವಿ. ಹಾಗಾಗಿ ನಾವು ಇದನ್ನು ಕ್ಲಿಕ್ ಮಾಡಿಲ್ಲ. ನಾವು ನಮಗೂ ಗೊತ್ತಾಗುತ್ತಲ್ವ ಯಾವ ಟೈಮ್ಗೆ ಏನು ಬರುತ್ತೆ ಅಂತ ಹೇಳಿ.
ನೋಡಿದ್ರಲ್ಲ ಮೆಸೇಜು. ದಯವಿಟ್ಟು ಯಾರು OTP ಆಗಲಿ, ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಅಷ್ಟು ಗೆದ್ದಿದ್ದೀರಾ, ಇಷ್ಟು ಗೆದ್ದಿದ್ದೀರಾ, ಕೋಟಿ ಕೊಡ್ತೀವಿ, ಲಕ್ಷ ಕೊಡ್ತೀವಿ, ಮಿಲಿಯನ್ ಕೊಡ್ತೀವಿ, ದಯವಿಟ್ಟು ನೀವು ಯಾರು ಆ ಥರದಕ್ಕೆ ಬಲಿಯಾಗಬೇಡ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಕೊಡಿ. ನಾನು ಲೈಕ್ ಕೊಡಿ ಅಂತ ನಾನು ಫಸ್ಟೇ ಹೇಳಲ್ಲ. ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಲ್ವಾ ಬೇಡ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.